ನಾರಾಯಣಗೌಡರು ಗೊತ್ತನ?
ಇಲ್ಲ, ಗೊತ್ತಿಲ್ಲ.
ಖಾಲಿ ಇದ್ದಾಗ ಗೂಗಲ್ ಸರ್ಚ್ ಮಾಡಿ ನೋಡ, ಅವ್ರ ಬಗ್ಗೆ ಗೊತ್ತಾಕೈತಿ ನನಗೆ.
ಏ, ನಾವೇನ್ ಕಮ್ಮಿ? ನಮ್ಮಿಲ್ಲ ಫೋಟೋ ನಮ್ಮ ಹೆಣ್ಮಕ್ಳದು.
ಅಪ್ಪ.
ಧನ್ಯವಾದಗಳು. ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ ಎಲ್ರು. Thank you.
ಇಟ್ಟ ನಿಮ್ಮ ಮಂದಿದ?
ಇಲ್ಲ, ನಮ್ಮ ಮಂದಿದ್ದು. ಯಾಕಂತ ಕೇಳು, ನಾವು ಆ ಕಡೆ ಈ ಕಡೆ ಕೆಲಸ ಮಾಡಿ ಬಂದಿರ್ತೀವಲ್ಲ, ಅದಕ್ಕೆ ಒಂದ್ ಸ್ವಲ್ಪ ಸುಸ್ತಾಗಿ ಕಷ್ಟ ಸುಖ ಅಂತ ಮಾತಾಡತ್ತಾರ ನಮ್ಮ ಹೆಣ್ಮಕ್ಳು.
ಹಾ.
ಹೆಣ್ಮಕ್ಳು, ನಮ್ಮ ಅಕ್ಕ ತಂಗಿಯರು ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ ಎಲ್ರು. Thank you, ಧನ್ಯವಾದಗಳು.
ಲಕ್ಷ್ಮಣನ ಕಿಲಾರಿ ಅವರು LIC ಪ್ರತಿನಿಧಿಯವರು ಕೂಡ ಕಲಾಕಾಣಿಕೆ ಕೊಟ್ಟಾರ. ನಮ್ಮ ಲಕ್ಷ್ಮಿ ಅವರ ಕಲೆಯನ್ನು ಮೆಚ್ಚಿ 101 ರೂಪಾಯಿ ಕಲಾಕಾಣಿಕೆ ಕೊಟ್ಟರ. ನಿಜವಾಗಿ ಧನ್ಯವಾದಗಳನ್ನ.
Thank you.
ಅವರ ಪ್ರೀತಿಗೆ ನಾವು ಯಾವತ್ತೂ ಚಿರಋಣಿಯಾಗಿರ್ತೀವಿ. ನಿಮ್ಮ ಪ್ರೀತಿ ಕಲಾವಿದರ ಮೇಲೆ ಹೀಗೆ ಇರಲಿ. ಯಾಕಂದ್ರ
Thank you
ಸರ ಬರೇ ಮಂದಿದ್ರಾಗ ಬರ್ತಿರಲ್ರಿಪ್ಪ, ಅದಕ್ಕ ವಾರಕ್ಕೊಮ್ಮೆ ಗೋವಾಕ್ ಹೋಗಿರಿ ನೀವು.
ಸರ್. ಮತ್ ಹೋಗಿ ಬಂದ್ರಿ?
ಒಂಥರ KSRTC bus ಇದ್ದಾಗ ಅವರು.
ಸರ್, ಎಷ್ಟ್ ಸಲ ಅಂತ ಹೋಗಿ ಬರ್ತೀರಿ ನೀವು ಗೋವಾಕ?
ಈಗ ಬರ್ಲಿ ಒಂದ್ಸರಿ ಹುಲಿಗುಳ ಜೋರ ಚಪ್ಪಾಳೆ.
ಬರ್ಲಿ ನಮ್ಮ ಲೇಡಿ ಟೈಗರ್ಸ್, ಒಂದ್ಸಲ ಜೋರಿಗೆ ಚಪ್ಪಾಳೆ.
I I ಬಿಡ, ಸುಳ್ಳು ಸುಳ್ಳು ಹೇಳ್ಕೊಂತ.
ನಮ್ಮ ಹೆಣ್ಮಕ್ಳು ಯಾವತ್ತೂ ಹುಲಿನೇ.
ಏನವು?
ಹುಲಿ, ಟೈಗರ್ಸ್, ಟೈಗರ್ಸ್.
ಮತ್ ಇಲ್ಲಿ ಯಾಕದಾವು?
ಅಣ್ಣ, ನೀವು ಏನೋ ಬಿಲ್ಡಪ್ ಹೇಳ್ಕೊಂಡ್ ತಿರ್ಗಾಡ್ತೀರಿ, ಸಿಂಹ ಅದೀನಿ, ಆನಿ ಇದೀನಿ, ಅದು ಇದು ಇದೀನಿ ಅಂತ ಹೇಳ್ತೀರಿ.
ಅಲ್ಲೈತ್ ನೋಡಿ ಲಯನ್ ನೋಡಿ ಅನ್ನಿ.
ಅಲ್ಲ, ನೋಡೀನಿ.
ಲಯನ್ ನೋಡಿ ಏನ?
ಹಾ, ನೋಡಿ.
ಅಡ್ಡಾಡೋ ಲಯನ್ ನೋಡಿ ಏನ?
ನೋಡಿಲ್ಲ.
ಕನ್ನಡ ಪರ ಹೋರಾಟದಾಗ ಎಷ್ಟೋ ಸಲ ಜೈಲಿಗೆ ಹೋದಂತ ಲಯನ್ ನೋಡಿ ಏನ?
ಇಲ್ಲ.
ಅಲ್ಲೈತ್ ನೋಡ್ ಲಯನ್. ನಾರಾಯಣಗೌಡರು ಗೊತ್ತನ?
ಇಲ್ಲ, ಗೊತ್ತಿಲ್ಲ.
ಖಾಲಿ ಇದ್ದಾಗ ಗೂಗಲ್ ಸರ್ಚ್ ಮಾಡಿ ನೋಡ, ಅವ್ರ ಬಗ್ಗೆ ಗೊತ್ತಾಕೈತಿ ನನಗೆ.
ಏ, ನಾವೇನ್ ಕಮ್ಮಿ? ನಮ್ಮಿಲ್ಲ ಫೋಟೋ ನಮ್ಮ ಹೆಣ್ಮಕ್ಳದು.
ಅಪ್ಪ ಅಪ್ಪ.
ನಾವು ನೀವು ಹೇಳ್ಕೊತೀರಿ, ನಾವ್ ಹೇಳ್ಕೊಳಂಗಿಲ್ಲ ಹೆಣ್ಮಕ್ಳು. ಹಾ,
ಯಾಕಂದ್ರೆ ಹೇಳ್ಕೊಳ್ಳಾರಂತಾನೆ ಕೆಲಸ ಮಾಡ್ತಾರ. ನಾವು ಸಮಸ್ಯೆ ಇರೋದಲ್ಲೇ.
ಏನೇ ಸಾಧನೆ ಮಾಡಿದ್ರು ನಾವ್ ಯಾರ ಮುಂದೆ ಹೇಳ್ಕೊಳಂಗಿಲ್ಲ, ಸುಮ್ ಗಪ್ಪೆ ಕೂತು ಬಿಡ್ತೀವಿ ನಾವು ಹೆಣ್ಮಕ್ಳು.
ಹೌದವ್ವ. ಏ ಅಣ್ಣ, ಎಲ್ಲಿದ ಅದ?
ಏನು ಓದಾತಿಯಪ್ಪ ನೀ?
ಬರ್ಲಿ ಒಂದ್ಸರಿ, ಬರೀ ಓನ್ಲಿ ನಮ್ಮ ಹುಡುಗರಟ್ಟ. ಬರ್ಲಿ ಜೋರ ಚಪ್ಪಾಳೆ. ಆಹಾ, ಬೆಂಕಿ ಬೈ ನೀವು.
ಇಟತನೆ ನಮ್ಗೇನ್ ಹುಳ ಹತ್ತಿದ್ದೋನ? ಹಾ, ಇಟತನೆ ಹೋಗಿದ್ದು ನಿಮ್ದು.
ಕಾಡಲ್ಲಿ ಹುಲಿ ನಂಬ್ತೀವಿ, ಆದ್ರೆ ಮೇಕಪ್ ಹಚ್ಚು ಹುಡುಗ್ಯಾರ ನೋಟ ನಂಬೋದಲ್ಲ.
ಹಾ, ನಮ್ ಹೆಣ್ಮಕ್ಳು ಇಲ್ಲಿ ಕುಂತವ್ರು ಒಬ್ರು ಮೇಕಪ್ ಮಾಡ್ಕೊಂಡ್ ಬಂದೇ ಇಲ್ಲ. ನಾವು ಸ್ಮಾರ್ಟ್ ಆಗಿರೋ ಹುಡುಗಿರ್ ಬರ್ತೀವಿ ಅಂತೇಳಿ ನೀವು ಒಂದ್ ತಾಸ್ ಮೇಕಪ್ ಮಾಡ್ಕೊಂಡ್ ನೀವು ಬಂದಿರ್ತೀರಿ.
ಅಣ್ಣ, ಒಂಚೂರು ಯಾಕೋ ಕಮ್ಮಿ ಮಾಡ್ಲಾ ಅವನ?
ಅವ ಆಗ ಸುಟ್ಟಾಯ್ತು, ಮಾವ ಅನು ಮಾವ ಅನು ಅನ್ನತ ನೋಡುಗ.
ಏ ಯಾಕೋ ಕಾರ್ಯಕ್ರಮ ಮುಗಿದ ಬೇಕಾದ್ರೆ ಕರ್ಕೊಂಡೋಗಿ ಕಳಿಸ್ನಿ.
ಏಯ್!
ಅಲ್ಲ, ಇರೋದಿಟ್ಟದನ್ನ ಮಾವ ಅಂತ ಅನ್ನು ಅಂತ ಹೇಳ್ತಿ.
ಅಪಿ.
ಹಾ ಹಾ ಹಾ
ಗುಡಿ ಎಟ್ಟು ದೊಡ್ಡದಿದ್ರಿ ಏನು, ಒಳಗ ಮೂರ್ತಿ ಎಟ್ಟ ಇರತ್ತ. ಹೌದಿಲ್ಲ ಅಣ್ಣ? ಮೂರ್ತಿ ಚಿಕ್ಕದಾದ್ರೆ ಕೀರ್ತಿ ದೊಡ್ಡದೈತೆ.
ಅದಕ್ಕೆ ಕನ್ನಡ ಸಾಲಿ ಬಾಗ್ಲ ಮುಚ್ಚಾವು. ನೀವು ಹಿಂಗಾದ್ರಿ ಉಡಾಳದಿರ ಅಂತ ಹೇಳಿ.
ನೀನ ಬ್ಯಾಡವಿ, ರಕ್ಷಣಾ ವೇದಿಕೆ ಕಾರ್ಯಕ್ರಮ ಐತಿ, ಕನ್ನಡ ಬಗ್ಗೆ ಮಾತಾಡಬೇಡ, ಶಾಲಿ ಬಗ್ಗೆ ಮಾತಾಡಬೇಡ.
ನಮ್ಮಂಗೆ ಇಂಗ್ಲಿಷ್ ಮೀಡಿಯಂ ಒಳಗೆ ಕಲಿಬೇಕು.
ಅವಿ ಅವಿ, ಕನ್ನಡದ ಒಂದು ಮಾತು ಹೇಳ್ತೀನಿ ತಿಳ್ಕೊ.
ಆ ಹೇಳು.
ಪ್ರಪಂಚದೊಳಗೆ ಸಾವಿರಾರು ಭಾಷೆ ಇದ್ರೂ ಕೂಡ ಪ್ರತಿಯೊಬ್ಬ ನಗಬೇಕಾದ್ರೆ ನಮ್ಮ ಕನ್ನಡ ಭಾಷೆಗೆ ಅನುಗುಣವಾಗಿಯೇ ನಗತ್ತಾರೆ ವಿನ ಬೇರೆ ಭಾಷೆಗೆ.
ಆ ಹುಟ್ಟುವಂತ ಮಗು ಬಂದ್ಗುಟ್ಲೆ ABCD ಅನ್ನಂಗಿಲ್ಲ, ಬಾಯಿ ತುಂಬ ಅವ್ವನ ತಳತ್ತದ ವಿನಃ ಬ್ಯಾರೆ ಏನು ಒಳಂಗಿಲ್ಲ. ಕನ್ನಡಕ್ಕಿರೋ ತಾಕತ್ತ ನಿನಗೇನು ಗೊತ್ತಾ?
ಮತ್ತೆ
ಇವ್ರಿಗೆ ಏನು ಗೊತ್ತ್ರಿ ಸರ? 10 ರೂಪಾಯಿ ಲಿಪ್ಟಿಕ್ ಬಿಟ್ರಿ ಏನು ಗೊತ್ತೈತಿ ಇವಕ್ಕ?
ಇಲ್ಲಿ ಅಣ್ಣ ನೀರು ಹಚ್ಚಿಗೆ ಹೇಳಿಬೇಡ, ನಿನ್ನ ಟೈಮ್ ಐತಿ ಹಿಡಿದೆ
ಏ ನಮ್ಮ ಲಿಫ್ಟಿಗೆ ಭಾಳ ಕಾಸ್ಟ್ಲಿ ಅದಾವ, ಹಂಗನ ನಮ್ ಲಿಫ್ಟಿಗೆ ಬಗ್ಗೆ ಆತರ ಅನ್ನಕ್ ಹೋಗ್ಬೇಡ್ರಿ ನೀವು.
ಬರೇ ನಮ್ಮ ರೈತರ ಬಾರ್ಕೋಲ್ ಕಿಮ್ಮತ್ ಎಲ್ಲಿ ನೀವು
ಅಕ್ಕ ಬರ ನಮ್ ಮೇಕಪ್ ಮಾಡ್ಕೊಳಕ್ ಕಿಮ್ಮತ್ ಎಷ್ಟು ಗೊತ್ತೈತಿ?
ಎಟ್ಟು ಗೊತ್ತೈತಿ?
10,000 ರೂಪಾಯಿ ಮ್ಯಾಲ ಹೋಗ್ತಾವ ರೊಕ್ಕಗಳು.
ವಿಚಾರ ಮಾಡ್ರಿ, ನೀವು ವಿಚಾರ ಮಾಡ್ರಿ.
ಎಟ್ಟು ಬರ್ಗೆಟ್ಟ ಅವಿಕೂರ್ ತುಟ್ಟಿ ಅನ್ನೋದು ಗೊತ್ತಾಕೈತಿ ಅಟ್ರ ಮ್ಯಾಗೆ.
ಎದಕ್ಕ? ಆ ನಟ್ಟು ಸ್ಮಾರ್ಟ್ ಆಗಿ ಚಂದ ಕಾಣ್ದಲ್ಲ ನೀವು ನಮ್ ಹಿಂದಿನ ಹಿಂದಿನ ಬರೋದು.
ಅಪಿ, ಮೇಕಪ್ ಹಾಕೊಂಡು ಇಲ್ಲಿ ಸ್ಮಾರ್ಟ್ ಆಗೋದು ಇಂಪಾರ್ಟೆಂಟ್ ಅಲ್ಲ, ಇಲ್ಲಿ ಇಲ್ಲಿ ಸ್ಮಾರ್ಟ್ ಆಗ್ಬೇಕು ಮನುಷ್ಯ.
ಓ ಹೋ ಹೋ, ಹೌದಲ್ಲ?
ಏನು ಅಣ್ಣ ದೊಡ್ಡ ಸ್ಟೇಜ ನಡಗುತ್ತಲ್ಲ ಇದು,
ಇದ್ಯಾವ್ದಪ್ಪ ತೊಂಬೆ ಕಮಿಟಿ ಯಾರದ್ರಿ ಅಣ್ಣ? ಕಮಿಟಿ ಯಾರು ಮೇನ್ ಅಧ್ಯಕ್ಷರು ಎಲ್ಲಿದ್ರಿ? ಬರ್ಲಿ.
ಹೇಳೋದು ಬಿಡ್ರಪ್ಪ ರೋಡಿ ಹಿಂಗ್ಯಾಕ್
ಅವಿ ಅವಿ ಅಂಜಿಲ್ಲ ಹೌದಲ್ ನೀ?
ಅಧ್ಯಕ್ಷರು ಯಾರದ್ರಿ? ದಯವಿಟ್ಟು ವೇದಿಕೆಗೆ ಬರ್ರಿ,
ಹಾ, ನನಗೆ ಗೊತ್ತೈತಿ. ನಮ್ಮ ಅಕ್ಕ
ದಯವಿಟ್ಟು ಅಧ್ಯಕ್ಷರು ಬರ್ರಿ.
ಬಂದ್ ನೋಡಿ.
ಹಾ ಬಂದಾರ.
ಅಣ್ಣ ಅಧ್ಯಕ್ಷರು ನೀವು ಹೌದಿಲ್ರಿ?
ಹಾ ಹೌದು.
ಅಲ್ರಿ, ನಿಮ್ಮ ಪ್ರೀತಿ ಇದ್ರಿಕಿನ್ ಮನ್ಯಾಗ ಇಟ್ಕೋರಿ, ಇಲ್ಲಿ ಯಾಕೆ ಕರ್ಕೊಂಡ್ ಬಂದ್ರಿ ನೀವು?
ಓಯ್ ನಿನ್ನ ನಿನ್ನ
ಅಲ್ಲ, ಹಿಡಿದು ಹಿಡಿದೆ ಅಧ್ಯಕ್ಷನ ಹಿಡ್ದೆ ಬೇಡ.
ನಿನ್ನ
ಪಾಪ ಈ ವರ್ಷ ಅಧ್ಯಕ್ಷರಾಗ್ಯಾರ ಅವ್ರು. ಹಿಡಿಯೋದು ಹಿಡಿಯೋದು ಹಿಡ್ದಿದ್ಯಾ ಅಧ್ಯಕ್ಷ, ಸರಿಯಾಗಿರೋದೇನೆ ಹಿಡ್ದಿದ್ಯಾ ಬಿಡು.
ನಿನ್ನ ಬಾಯ್ಲಿ ನಿನ್ನ ನಿನ್ನ ನಿಮ್ಮ ಹುಡುಗರು.
ನೋಡವನು ಅವನು ಹೆಂಗೈತಿ, ತುಂಬಿದ ಬ್ಯಾರಲ್ ಆಗೈತಪ್ಪ.
ಓಯ್ ಓಯ್
ಏಯ್ ಅವಿ,
ಐ ಅಂಜಿಸ್ತೀರ ನನಗೆ? ನಾ ದಂಡಿಗೆ ಎದಿರಲ್ಲ, ದಾಳಿಗೆ ಎದಿರಲ್ಲ, ಗಂಡು ಹುಡ್ರಿಗೆ ಅನ್ಸ್ತೀನಿ. ಆಯ್ ಹಲೋ
ಹಂಗ ಅನ್ಕೊಂತ ಮುಂದೆ ಹೋಗು, ಹಾಳಿ ಬರೋದಿಲ್ಲ ನೀ. ಬೈ ನಾ ತಡಿ ಒಂದ್ ನಿಮಿಷ, ಕ್ಯಾಮ್ರಾಮನ್ ಅದಿ, ನನಗೊಂದು ಡೌಟ್ ಐತಿ, ಕ್ಲಿಯರ್ ಮಾಡ್ಲಾ?
ನೋಡಿ. ಹಾ ಕಾಣ್ತೀನಿ ಇಲ್ಲಿ ನೋಡಿದ್ರೆ.
ಆ ಕ್ಯಾಮ್ರಾದಾಗ ಈ ಫಿಗರ್ ಹಿಡಿಸುತ್ತ ಇಲ್ಲಲ್ಲ?
ಮಾಮ.
ಮಾಮ ಅನ್ಬೇಡ, 2 ಎಕರೆ ಎಲ್ಲ ಡಮ್ ಬಂದೈತಿ ಈಗೇನೋ ಇಲ್ಲಿಗ.
Okay, thank you,
okay, ತುಂಬಾ ತುಂಬಾ ಧನ್ಯವಾದಗಳು. ಇದೀಗ ವೇದಿಕೆಗೆ ಆಗಮಿಸಿರುವಂತಹ ಹೆಮ್ಮೆಯ ಕಲಾವಿದೆ ನಮ್ಮ ಪಲ್ಲವಿ ಅಮ್ಮ ಗಜೇಂದ್ರಗಡ ಅವರಿಗೆ ಕೂಡ ಪ್ರೀತಿಯ ಸ್ವಾಗತ. ಹಾಗೆ ನಮ್ಮ Lady tiger rock star ಜ್ಯೋತಿಯವರಿಗೂ ಕೂಡ ಪ್ರೀತಿಯ ಸ್ವಾಗತ, ಸುಸ್ವಾಗತನ ಗೈತಾ ಈಗ ವೇದಿಕೆ ಬರಮಾಡಿಕೊಳ್ಳೋಣ ಹಿರಿಯ ಕಲಾವಿದರು ಹನುಮಂತ ಲಮಾಣಿ ಅವರ ಧ್ವನಿಯಲ್ಲಿ ಸಾಕಷ್ಟು ಹಾಡ, ಈ ಹಾಡನ್ನು ಕೇಳಿದ್ದೀರಿ.
thank you.
ಯಾವುದಪ್ಪ ಅಂತಂದ್ರ ಹಾರಿ ಹೊಂಟೈತೆಲ್ಲೋ ಗೆಳೆಯ ನನ್ನ ಪಾರಿವಾಳ ಅನ್ನುವಂಥ ಹಾಡ. ಇದನ್ನು ಹಾಡಿರುವಂತಹ ಮೂಲ ಗಾಯಕರು ನಮ್ಮ ಈಶ್ವರ್ ಕನ್ಕೂರು ಗುರುಗಳು. ಹಾಗೆ ನಮ್ಮ ಪೇಡಾನಗರಿ ಹಾಡಿರುವಂತಹ ರೈತನ ಮಗ ನನ್ನ ಹುಡುಗ ಅನ್ನ ಹಾಡುವಂತಹ ಎಲ್ಲ ಹಾಡುಗಳು ಇವರ ಹಾಡುಗಳು. ಹಿರಿಯ ಕಲಾವಿದರಿಗೆ ಬರಲಿ ಒಂದು ಜೋರಾದ ಚಪ್ಪಾಳೆ.
ಎಲ್ಲ ನಮ್ಮ ಬೆಳಗಾವಿ ಜಿಲ್ಲಾ ಸವದತ್ತಿ ತಾಲೂಕು ಮುರುಗೋಡು ಗ್ರಾಮದ ಎಲ್ಲ ಸಮಸ್ತ ಗುರು ಹಿರಿಯರಿಗೆ, ಎಲ್ಲ ತಾಯಂದಿರಿಗೆ, ವೇದಿಕೆ ಮೇಲಿರುವಂಥ ಎಲ್ಲ ಕಲಾವಿದರಿಗೂ ಸಹ ಶರಣು ಶರಣಾರ್ಥಿ.
ನಾವು ಮಾಡೀವಿ.
ನೀ ಮಾಡೇ ಬಂದಿರ್ತಿ, ಹಂಗ ಬರುದಿಲ್ಲ ನೀ.
ಓಕೆ, ಬನ್ನಿ, ನಾವೆಲ್ಲ ಇಷ್ಟೊಂದು ಖುಷಿ ಸಂಭ್ರಮ ಸಂತೋಷವನ್ನು ಆಚರಿಸಬೇಕಾದ್ರೆ ನಮ್ಮನ್ನೆಲ್ಲ ಸಂತೋಷ ಸಂಭ್ರಮ ಸಡಗರದಲ್ಲಿ ಬಿಟ್ಟು ಇವತ್ತು ನಮ್ಮ ದೇಶದ ಗಡಿಯನ್ನ ಕಾಯ್ತಿರುವಂತಹ ವೀರ ಯೋಧರಿಗೆ ಒಂದು ಜೋರಾದ ಚಪ್ಪಾಳೆ ತಟ್ಟೋಣ ಬಂಧುಗಳೇ. ನಮ್ಮ ದೇಶದ ಮೊದಲನೇ ಕಣ್ಣು ಅಂತ ಹೇಳ್ತೇವೆ. ಹಾಗೆ ಇನ್ನೊಂದು ಮಾತು, ಒಬ್ಬರು ಪೊಲೀಸ್ನವರಾದ್ರೆ 4 ಜನ ಕೈದಿಗಳು ಹಿಡಿಬಹುದು, ಒಬ್ಬರು ಲಾಯರ್ ಆದ್ರೆ 4 ಜನರಿಗೆ ನ್ಯಾಯ ಕೊಡಿಸಬಹುದು, ಒಬ್ಬರು ಡಾಕ್ಟರ್ ಆದ್ರೆ 4 ಜನರ ವಾಸಿ ಮಾಡಬಹುದು, ಒಬ್ಬರು ಇಂಜಿನಿಯರ್ ಆದ್ರೆ ಹಬ್ಬಬ್ಬ 4 ಬಿಲ್ಡಿಂಗ್ ಅನ್ನ ಕಟ್ಟಬಹುದು.
ಹಲ್
ಆದ್ರೆ ಒಬ್ಬ ರೈತ ಆದ್ರೆ ಇಷ್ಟು ಜನರಿಗೆಲ್ಲ ಅನ್ನ ಹಾಕಬಹುದು ಅನ್ನೋ ಮಾತು ಯಾವತ್ತು ಸತ್ಯ. ರೈತರನ್ನ ಪ್ರೀತಿಸೋಣ, ಗೌರವಿಸೋಣ, ಪ್ರೋತ್ಸಾಹಿಸೋಣ ಅಂತ ಹೇಳ್ತಾ ಈಗ ರೈತನ ಮಗನ ನೋಡು.
ಖರೆ ನೀವು ಹೇಳೋದು ಅಷ್ಟು ಹಂಗದಾನ್ ರೈತನ ಹೆಸರು ಹಂಗೈತೆ ಅನ್ನೋದು ಗೊತ್ತಿದ್ರು ಸಹಿತ ಇವ್ರು ರೈತನ ಮದುವೆ ಆಗಕ್ಕ ಒಲ್ಲೆ ಅಂತಾರಲ್ಲ.
ಕೊಯ್ ಅಂದ್ರೆ ಕೊಡ್ಲಿ ನಾವು
ಆಗಂಗಿಲ್ಲ. ನಾವ್ಯಾಕೆ ಹೈರಾಣ ಆಗ್ಬೇಕು? ನಾವು ಸಾಫ್ಟ್ವೇರ್ ಇಂಜಿನಿಯರ್ ಮತ್ತೆ ಪೊಲೀಸ್ ಅವ್ರಿಗೆ ಮದುವೆ ಆಗ್ತೀವಿ ನಾವು.
ತಿನ್ನೋದು ತಿನ್ನೋದು
ಬಿಲ್ಡ್ ತಿನ್ನೋದು ಅನ್ನ ಸಾಂಬಾರು ರೊಟ್ಟಿ ಪಲ್ಯ.
ಯಾರಿಂದ ಬರ್ತೈತಿ?
ಏ ಅವಿ, ನಾವು ತಿನ್ನೋದು ಪಿಜ್ಜಾ ಬರ್ಗರ್, ಅವ್ರಿಗೆ ಯಾಕೆ ಹೇಳ್ತಿ? ನೀ ಹಾಡ.
ನೀ ಪಿಜ್ಜಾ ಬರ್ಗರ್ ತಿಂಗ ಹಿಂಗೆ ಪಿಜ್ಜಾದಂಗ ಆಗಿನಿ.
ಹಲೋ, ಏ ಇಂಜಿನಿಯರ್ ಮದುವೆಕ್ಕೆ
ನಮಗ ಸ್ಮಾರ್ಟ್ ಆಗಿರ್ಬೇಕು, ಬಾಡಿ ಬಿಲ್ಡರ್ ಇರ್ಬೇಕು.
ನೀ ಯಾರನ್ನಾರ ಮದುವೆ ಆಗ.
ಹಾ,
ತಂದೆ ತಾಯಿ ಮಗಳಾದ್ರೆ ರೈತರು ಬೆಳೆದ ಅನ್ನ ಉಣಬೇಡ ನೀ.
ಯಾಕ ರೊಕ್ಕ ಕೊಡಂಗಿಲ್ಲ ನಾವು?
ನೋಡ್ ಮತ್ ನಿಮ್ಮ ಅಕ್ಕನ ನಿನ್ನ ಕೂಡ ನಮ್ಮ ಸಂಜು ಸರ್ ಬಾವು ಕಾಣಿಸ್ತಾರ ಗಪ್ಪ.
ಹಲ್ ಹಲ್.
ಸಲ್ಲಿಸ್ತಾ ಹೆಮ್ಮೆಯ ಗ್ರೂಪ್ ಡ್ಯಾನ್ಸ್ ಇದು ವಿಜಯಪುರದ ಅದ್ಭುತವಾಗಿರುವಂತಹ ಡ್ಯಾನ್ಸ್ ಗ್ರೂಪ್ಗೆ ಧನ್ಯವಾದಗಳು ಸಲ್ಲಿಸ್ತಾ ಈಗ
ಈ ಒಂದು ನೃತ್ಯಕ್ಕೆ ನಮ್ಮ ರಾಜು ಕಲ್ಲಳ್ಳಿ APMC ಅಧ್ಯಕ್ಷರು ಈ ಒಂದು ಕಲಾ ತಂಡಕ್ಕೆ 201 ರೂಪಾಯಿ ಕಲಾಕಾಣಿ ಕೊಟ್ಟರೆ ದಯವಿಟ್ಟು ಸ್ವೀಕರಿಸಬೇಕು.
Okay, thank you sir, thank you.
Okay, ಈಗ ವೇದಿಕೆ ಬರಮಾಡಿಕೊಳ್ಳೋಣ lady tiger rock star Jyothi Gangavathi ಅವರು ಹಾಗೆ ನಮ್ಮ ಪಲ್ಲವಿ ಅಮ್ಮ ಗಜೇಂದ್ರಗಡ ಅವರು ಜೊತೆಗಾಗಿ ಒಂದು ಗೀತೆಯನ್ನು ಹಾಡ್ತಾ ಇದ್ದಾರೆ.
ಹಲೋ.
Okay, thank you.
Manju Chandrappa ಬಿಜ್ಜೂರವರು 101 ರೂಪಾಯಿ ಕಾಣಿಕೆ ನೀಡಿದ್ದಾರೆ ನಮ್ಮ ಗ್ರೂಪ್ ಡ್ಯಾನ್ಸ್ಗೆ. ಅವರಿಗೂ ಕೂಡ ತುಂಬಾ ಧನ್ಯವಾದಗಳು. ಸಾಗರ್.
ಅದೀನಿ ಮಾತಾಡ.
Hello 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 check. ಎಲ್ರಿಗೂ ನಮಸ್ಕಾರ ರೀ. ಈ ಕಡೆ ಹುಲಿಗಳು
ಆ ಅವಿ ಹುಲಿ ಅವ್ರ ಹುಲಿ ಏನ?
ಆರಾಮಿದ್ದೀರಿಲ್ರಿ? ಹುಲಿ ಹುಲಿ ಹೌದು, ಹುಲಿಗಳು ಹೌದಿಲ್ರಿ ನೀವು?
ಹುಲಿ ಇದ್ರ
ಹಾ, ನೋಡ ನೋಡ, ನಮ್ಮ ಮುರುಗೋಡ್ ಗ್ರಾಮದ ಹುಲಿಗಳದಾವು.
ಮತ್ ಅಲ್ಲ ಅಲ್ಲ, ಫಾರೆಸ್ಟ್ ಆಫೀಸಿಗೆ ಫೋನ್ ಮಾಡೋನು, ಕಾಡ್ನ್ಯಾಗ ಬಿಡ್ಲಿ ಅವ್ರನ್ನ.
ಏ ಇಲ್ಲ ಮಮ್ಮ, ಅಲ್ಲಿ ಕಾಡ್ನಾಗಿರೋ ಹುಲಿ ಅಲ್ಲವು, ನಾಡ್ನಾಗಿರೋ ಹುಲಿ. ಹೌದಿಲ್ರಿ? ಹೌದೇ. ಓಕೆ, ಮತ್ತೊಮ್ಮೆ ನನ್ನ ಮುರುಗೋಡ್ ಗ್ರಾಮಕ್ಕೆ ಕರೆಸಿರುವಂತಹ ನಮ್ಮ ಮುರುಗೋಡ್ ಗ್ರಾಮಸ್ಥರಿಗೂ ಹಾಗೂ ಈ ಕಮಿಟಿಯವರಿಗೂ ತುಂಬು ಹೃದಯದ ಧನ್ಯವಾದಗಳು.
ಬಿಸಿ ಅದ
Thank you, thank you so much.
Sound
Okay, ಈಗೊಂದು ಗೀತೆಯನ್ನು ತರ್ತಾ ಇದೀವಿ. ಸೊ ಕೇಳಿ, ಫುಲ್ ಎನರ್ಜಿ ಇರ್ಬೇಕ್ರಿ ನಮ್ಮ ಹುಡುಗರು. ಹೆಂಗಂತಿನ ನೋಡೋಣಂತ ಎನರ್ಜಿ ಎಷ್ಟೈತಂತ. ನಾ ಡ್ರೈವರ, ನೀ ನನ್ನ ಲವ್ವರ, ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ನಡುವೂರಾಗ ಕಡದರ ಕಡಲೆ. ಓಕೆ, ಮುಗಿಯವರೆಗೂ ಇದೇ ರೀತಿ ಜೋಶ್ ಇರ್ಲಿ ಅಂತ ಹೇಳ್ತೀವಿ.
ಸ್ಟ್ರಾಂಗ್ ಅದಾರ ಅವಿ. ಮಾಸ್ತರ ಸ್ವಲ್ಪ ಯಾಕೋ ಕೊಡು. ಹಾ, ಸೌಂಡ್.
ಹಲೋ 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 ಚುಖರ್.